ಬೆಂಗಳೂರು ಸುರಂಗ ರಸ್ತೆ ಇದು ಡಿ ಕೆ ಶಿವಕುಮಾರ್ ಅವರ ಒಂದು ಕನಸಿನ ರಸ್ತೆ. ಇದು ಬೆಂಗಳೂರು ಸುರಂಗ ರಸ್ತೆ ಯೋಜನೆಗೆ ಟೆಂಡರ್ ಈಗ ಆಹ್ವಾನ ಕೊಟ್ಟಿದ್ದಾರೆ. ಎರಡು ಪ್ಯಾಕೇಜ್ನಲ್ಲಿ ಟನಲ್ ರಸ್ತೆ ನಿರ್ಮಾಣಕ್ಕೆ ಈಗ ಟೆಂಡರ್ ಕೊಡಲಾಗಿದೆ. D C M D K Shivakumar ಕನಸಿನ ಮಹತ್ವದ ಪ್ರಾಜೆಕ್ಟ್. ಬರೋಬ್ಬರಿ ಹದಿನೇಳು ಸಾವಿರ ಕೋಟಿ ರೂಪಾಯಿ ಮೊತ್ತದ ಟನಲ್ ಯೋಜನೆ ಇದು. ಹದಿನೇಳು ಕಿಲೋಮೀಟರ್ ಉದ್ದದ ಸುರಂಗ ರಸ್ತೆಗೆ ಟೆಂಡರ್. ಮೊದಲ ಹಂತ Hebbal junction to race course ರಸ್ತೆ, ಇದು ಮೊದಲ ಹಂತ. ಆದರೆ ಎರಡನೇ ಹಂತ race course to Silk Board junction, ಮೂರು ಪಥದ ಸುರಂಗ ರಸ್ತೆ ನಿರ್ಮಾಣಕ್ಕೆ ಸರ್ಕಾರ ಈಗ ಪ್ಲಾನ್ ಮಾಡಿದೆ. ಆದರೆ ಬಿ ಜೆ ಪಿಯವರು ಮಾತ್ರ ಇದನ್ನು ದುಡ್ಡು ಹೊಡೆಯುವ ಸ್ಕೀಮ್, ಇದರಲ್ಲಿ ದುಡ್ಡನ್ನು ಕಬಳಿಸುವಂತಹ ಸ್ಕೀಮ್ ಅಂತ ಒಂದು ಕಡೆ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇದೊಂದು ಒಳ್ಳೆಯ ಯೋಜನೆಯೇ ಆಗುತ್ತೆ ಇದೆಲ್ಲರೂ ಪೂರ್ಣಗೊಂಡ್ರೆ. ಯಾಕಂದರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಮಿತಿ ಮೀರಿ ಹೋಗ್ತಾ ಇದೆ, ಸಾಕಷ್ಟು ಟ್ರಾಫಿಕ್ನಿಂದ ಕಿರಿಕಿರಿ ಆಗ್ತಾ ಇದೆ ಕಚೇರಿಗಳಿಗೆ ಹೋಗಲಿಕ್ಕೆ, ಕೆಲಸ ಕಾರ್ಯಗಳಿಗೆ ಹೋಗಲಿಕ್ಕೆ ಬೆಂಗಳೂರಿನಲ್ಲಿ. ಯಾಕಂದರೆ ನಿತ್ಯ ನಿರಂತರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಇಂತಹ ಒಂದು ಯೋಜನೆ ಮಾಡೋದ್ರಿಂದ ಏನಾದರೂ ಜನಗಳಿಗೂ ಅನುಕೂಲ ಆದರೆ ಖಂಡಿತವಾಗ್ಲೂ ಕೂಡ ಮಾಡಿ. ಮತ್ತು ವಿಪಕ್ಷದವರು ಎಲ್ಲದಕ್ಕೂ ಕೂಡ ಅಡ್ಡಗಾಲು ಬರೋ ಅಂಥದ್ದು, ಎಲ್ಲದರಲ್ಲೂ ಕಾಲು ಎಳೆಯುವಂಥದ್ದಕ್ಕೂ ಕೂಡ ಮಾಡೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಇಂದು ರಾಜ್ಯ ರಸ್ತೆ ಸಾರಿಗೆ ಮುಖಂಡರ ಮಹತ್ವದ ಸಭೆ ಇದೆ. ಅಂದರೆ ವೇತನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆ ಈಡೇರಿಕೆಗೆ ಪಟ್ಟನ್ನು ಹಿಡಿದಿದ್ರು. ಮಧ್ಯಾಹ್ನ ಮೂರು ಗಂಟೆಗೆ A I T U C ಕಚೇರಿಯಲ್ಲಿ ಮೀಟಿಂಗ್ ಇದೆ. ಸಭೆಯಲ್ಲಿ ಇಲಾಖೆಯ ನಾಲ್ಕೂ ನಿಗಮದ ಮುಖಂಡರು ಭಾಗಿಯಾಗ್ತಾರೆ. ಅಂದರೆ B M T C, K S R T ಸೇರಿದಂತೆ ಒಟ್ಟು ನಾಲ್ಕು ನಿಗಮದ ಮುಖಂಡರು ಭಾಗಿಯಾಗ್ತಾರೆ. ಕಳೆದ ತಿಂಗಳ ನೌಕರ ಮುಷ್ಕರದ ಸಂದರ್ಭದಲ್ಲಿ ಸರ್ಕಾರ ಭರವಸೆ ಕೊಟ್ಟಿತ್ತು. ಮುಷ್ಕರಕ್ಕೆ ಸಿ ಎಂ, ಸಾರಿಗೆ ಸಚಿವರು ಅಲ್ಲಿ ಭರವಸೆ ಕೊಟ್ಟಿದ್ರು, ಮುಷ್ಕರ ಮಾಡಬೇಡಿ, ಒಂದು ಸಂಧಾನ ಸಭೆ ಮಾಡೋಣ, ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವ ಪ್ರಯತ್ನ ಮಾಡೋಣ, ನೌಕರರ ಸಂಘಟನೆಗಳ ಜೊತೆ ಮಾತಾಡ್ತೀವಿ ಅಂತ ಖುದ್ದಾಗಿ ಸಿ ಎಂ ಎ ಹೇಳಿದ್ರು. ಆದರೆ ಇಲ್ಲಿವರೆಗೂ ಯಾವುದೇ ಮಾತುಕತೆ ನಡೆಸಿಲ್ಲ ಸಿ ಎಂ. ಬೇಡಿಕೆ ಈಡೇರದೇ ಇದ್ದರೆ ಮತ್ತೆ ಆಗಸ್ಟ್ ಐದಕ್ಕೆ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತ. ಯಾಕಂದರೆ ಇವತ್ತು ಬೆಂಗಳೂರಿನ ಜೀವನಾಡಿ ಬಿ ಎಂ ಟಿ ಸಿ, ರಾಜ್ಯದ ಜೀವನಾಡಿ K S R T C, ಈ ಎರಡೂ ನಿಂತು ಬಿಟ್ಟರೆ ಜನ ಓಡಾಡೋಕ್ಕೆ ಭಾಳ ಕಷ್ಟ ಆಗ್ತದೆ. ಯಾಕಂದರೆ ಇವತ್ತು ಬೆಂಗಳೂರಿನಲ್ಲಿ ಸ್ವಂತ ವಾಹನ ಇದ್ದರೂ ಕೂಡ ಕಿರಿಕಿರಿ ಬೇಡ ನಮಗೆ, ಈ ಟ್ರಾಫಿಕ್ ಜಾಮ್ನಿಂದ ಕಿರಿಕಿರಿ ಆಗುತ್ತೆ ಅಂತ ಹೇಳಿಬಿಟ್ಟು ಬಿ ಎಂ ಟಿ ಸಿನ ಅವಲಂಬಿಸ್ಕೊಂಡಿದ್ದಾರೆ. ಮತ್ತು ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡಲಿಕ್ಕೆ, ರಾಜ್ಯದಾದ್ಯಂತ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲಿಕ್ಕೆ ಕೆ ಎಸ್ ಆರ್ ಟಿ ಸಿನ ನಂಬ್ಕೊಂಡಿದ್ದಾರೆ. ಇವತ್ತು ಆ B M T C, K S R T C ಸೇರಿದಂತೆ ನಾಲ್ಕು ನಿಗಮಗಳ ನೌಕರರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಯಾರಿಂದ? ಸರ್ಕಾರದಿಂದ. ಸರಿಯಾದ ಸಂಬಳ ಸಿಗ್ತಾ ಇಲ್ಲ, ಸಂಬಳ ಹೆಚ್ಚಾಗ್ತಾ ಇಲ್ಲ, ಆಮೇಲೆ ನಿವೃತ್ತಿ ಭತ್ಯೆ ಸಿಗ್ತಾ ಇಲ್ಲ, ಬೇರೆ ಬೇರೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಹಾಗಾಗಿ ಆ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲ ಅಂದರೆ ನಾವು ಮತ್ತೆ ಹೋರಾಟ ಮಾಡ್ತೀವಿ, ಬಸ್ಸು ಮುಂದಕ್ಕೆ ಹೋಗಲ್ಲ. ಈಗ ಸರ್ಕಾರ ಏನೋ ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆ ಈಡೇರಿಲ್ಲ.